ಬಾಳಿನ ಬೀದಿ ಏರುಪೇರು, ಇಲ್ಲಿ ಸಾಗಲೇಬೇಕು ನಮ್ಮ ತೇರು. ಬಾಳಿನ ಬೀದಿ ಏರುಪೇರು, ಇಲ್ಲಿ ಸಾಗಲೇಬೇಕು ನಮ್ಮ ತೇರು. ಬಯಸಿದ್ದೆಲ್ಲ.
ನಾಯಕರವೋ ನಾಯಕ, ಚಾಲು ಇನ್ನು ಈ ನಾಟಕ. ಸೂತ್ರ ನೀನು, ಪಾತ್ರ ನಾನು. ಒಲಿದಿದೆ ಈಗ ಚೆಲುವ ಚೆಲುವೆಗೆ ಒಲ ಒಲವೋ.
ಚೆಲುವಯ್ಯ ಚೆಲುವಯ್ಯ ಎತ್ತನು.
ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ ನ್ಯಾಯ.
ಹೆಂಡತಿಯಾಗಿ ಪಡೆಯುವುದಕ್ಕೆ ನಾನು ಪುಣ್ಯ ಮಾಡಿದ್ದೆ ಸರಳ. ನನ್ನ ತಮ್ದಿರ ನಿನ್ ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿ ಬೆಳೆಸಿದೆ ಸರಳ.
ಕಣ್ಣಿಗೆ ಕಾಣದ ನಾಟಕಕಾರ.
ನಾನು ಪ್ರೀತಿಯಿಂದ ಕಟ್ಟಿದ ಗಾಳಿ ಗೋಪುರ ನನ್ನ ಕಣ್ಣು ಮುಂದೆ ನುಚ್ಚು ನೂರಾಗೋಯ್ತು. ನಾನು ಬಾಳೆಂಬ ಬಂಡಿಯಲ್ಲಿ ಪಯಣ ಮಾಡುವ ಮೊದಲೇ ಸಿಡಿದ ಆರ್ಭಟಕ್ಕೆ ಸಿಕ್ಕಿ ನನ್ನ ಬದುಕು ನರಕ ವೇದನೆಗೆ ತಳ್ಳಿತು. ಯಾಕೆ ಈ ರೀತಿ ಮಾಡ್ದೆ ದೇವ್ರೆ? ಯಾಕೆ ಈ ರೀತಿ ಮಾಡ್ದೆ? ನಮ್ಮಂತ ಪ್ರೇಮಿಗಳನ್ನ ಯಾಕೆ ದೂರ ಮಾಡ್ದೆ ದೇವ್ರೆ? ಯಾಕೆ ದೂರ ಮಾಡ್ದೆ?
ನಿನ್ನ ಮುತ್ತಿನ ಗಿಣಿ.
ಅವ್ರನ್ನ ಏನಂತ ತಿಳ್ಕೊಂಡಿದೀಯಾ? ಕಳ್ತನ ಮಾಡಿ ಮನೆ ಇರುವಂತ ವಸ್ತುಗಳನ್ನ ದೋಚ್ಕೊಂಡು ಹೋಗುವಂತ ಕೆಟ್ಟ ಜನ ಅಂತ ತಿಳ್ಕೊಂಡಿದ್ಯಾ? ಯಾರಿಗೆ ಹೇಳ್ತಾ ಇದೀಯಾ? ನಿಜ ಏನು ಅಂತ ಬೊಗಳು, ಇಲ್ಲ ಅಂದ್ರೆ ನಾನ್ ಕೆಟ್ಟ ಮನುಷ್ಯ ಆಗ್ಬೇಕಾಗುತ್ತೆ.
ಅನುಬಂಧ ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು.
ದೀಪಾ, ದೀಪಾ, ನಿನ್ಗೋಸ್ಕರ ಈ ಸೀರೆ ತಕ ಬಂತಲ್ಲಮ್ಮ. ಈ ಸೀರೆ ನಾನು ಯಾರಿಗೆ ಉಡ್ಸ್ಲಿ ತಾಯಿ, ಯಾರಿಗೆ ಉಡ್ಸ್ಲಿ? ದೀಪಾ, ನಿನ್ಗೋಸ್ಕರ ಇವು ತಕ ಬಂದಲ್ಲಮ್ಮ. ಈ ಹೂವ ನಾನು ಯಾರ ಮುಡಿಗೆ ಉಡ್ಸ್ಲಿ ತಾಯಿ?
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಈ ಅಣ್ಣನನ್ನು ತಬ್ಬಲಿ ಮಾಡ್ಬಿಟ್ಟು ಹೋದೆಯ ತಾಯಿ, ಹೋದೆಯ.
ಅಣ್ಣ ತಂಗಿಯರ ಈ ಬಂಧ ಜನುಮ
ಸರಳ ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ.
ವಿಷಕಂಠ, ಬಹಳ ಸಂತೋಷ ಇದೆಯಲ್ಲ?
ನಿನ್ನ ಅತಿ ವಿರಳ,
ಏನಾರ ಕೋಟಿ ಗಿಟಿ ಲಾಟ್ರಿ ಏನೋ ಹೊಡಿ.
ವಿಷಕಂಠ.
ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ. ಒಬ್ಬನ ತಿಂದೆ ಒಬ್ಬನು ಬದುಕುವ, ಒಬ್ಬನ ಕೊಂದೆ ಒಬ್ಬನು ಬಾಳುವ ಚಕ್ರವ್ಯೂಹ, ಇದು ಚಕ್ರವ್ಯೂಹ.
ಅಂತ ಬೆಳಗಬೇಕಾದ ಹೆಣ್ಣು ಸತ್ತು ಸುಡುಗಾಡು ಸೇರಿದೆ. ಬೇಟೆಯಾಡಿದ ಬೇಟೆಗಾರ ತಪ್ಪಿಸಿಕೊಂಡು ರಾಜಾರೋಷವಾಗಿ ತಿರುಗಾಡುವಂತಾಗಿದೆ. ಎಂತಹ ವಿಪರ್ಯಾಸ! ಆ?
ಅವ್ವ, ಚೆನ್ನಿ ಪ್ರೀತಿ ನನಗೆ ಸಿಕ್ಕಿದ್ರೆ ಆ ಕಸ್ತೂರಿ ಕರ್ಕೊಂಡ್ ಬಂದು ತಲೆಯ ಬೋಳ್ ಮಾಡ್ಸಿ ಹರಕೆ ಒಪ್ಪಿಸ್ತೀನಿ ಕಣವ್ವ.
ಏಯ್, ಎಲ್ಲೋ ಹೆಲ್ಮೆಟ್ ಎಲ್ಲೋ?
ಇಲ್ವಲ್ಲ ಸರ್, ತಂದಿಲ್ಲ ಸರ್.
ಹೆಲ್ಮೆಟ್ ಎಲ್ಲೋ? ಡಿ ಎಲ್ ಎಲ್ಲೋ?
ಸರ್, ಮರ್ತುಬಿಟ್ಟು ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ ಸರ್.
ಇನ್ಸೂರೆನ್ಸ್ ಎಲ್ಲೋ?
ಇಲ್ಲ, ಮರ್ತುಬಿಟ್ಟು ಸರ್ವಿಸ್ ಹೋಗಿದೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲೋ?
ಎಲ್ಲ ಮರ್ತುಬಿಟ್ಟು ಮನೇಲಿ ಬಿಟ್ಬಿಟ್ಟಿದ್ದೀನಿ ಸರ್.
ಏಯ್, ನಿಂತ್ಕೊಳ್ಳ.
ಈ ಜಾಗ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ಈ ಸುಂದರವಾದ ಜಾಗದಲ್ಲಿ ಒಂದು ಬ್ಯೂಟಿಫುಲ್ ಫಿಗರ್ ಹಾಕಿ ಒಂದು ಕಾಮಿಡಿ ಸಿನಿಮಾ ಮಾಡಿದ್ರೆ ಆ ಸಿನಿಮಾ ಹಾಕಿದ ಎಲ್ಲಾ ಥಿಯೇಟರ್ಗಳಲ್ಲೂ ಹಂಡ್ರೆಡ್ ಡೇಸ್ ಹೊಡಿ, ಗುಂಡಾ ನನ್ಗೊಂದ್ ಚಾನ್ಸ್ ಕೊಡಿ, ಗುಂಡಾ ನನ್ಗೊಂದ್ ಚಾನ್ಸ್ ಕೊಡಿ ಅಂತ ಕ್ಯೂ ಕ್ಯೂ ನಿಲ್ಬೇಕನ್ರಿ. ನೂರಾರು ಹುಡುಗಿರ್ ಕ್ಯೂ ನಿಲ್ಬೇಕು.
ಜಗದೀಶ್ವರ, ನೀಲಕಂಠ, ವಿಷಕಂಠ, ಪರಮೇಶ್ವರ, ಪರಮೇಶ್ವರ, ನೀನಾ ಭಗವಂತ, ನೀನಾ ಭಗವಂತ.
ರಂಗದ ಹೂಬನಕೆ ಒಲುಮೆ ಗಾಳಿ ಬೀಸಿ ಹರುಷ.
ದಿನಾಂಕ ಇಪ್ಪತ್ತ ಏಳು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬುಧವಾರ ಸಾಯಂಕಾಲ ಎಂಟು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಮಾರಮ್ಮನ ರಂಗಮಂದಿರದಲ್ಲಿ ಹಬ್ಬದ ಪ್ರಯುಕ್ತ ಮಾರಮ್ಮನ ಹಬ್ಬದ ಪ್ರಯುಕ್ತ ಸಾಮಾಜಿಕ ನಾಟಕವನ್ನು ಏರ್ಪಡಿಸಲಾಗಿದೆ.
ಬೆಳಕೆರೆ ಕೆಂಪೇಗೌಡರು ನಿರ್ದೇ ಬಾಳಿನ ದಾರಿ ಅಥವಾ ಸಂಸಾರ ನೌಕೆ ಎಂಬ ನಾಟಕವನ್ನು ಮಾದಾಪುರದೊಡ್ಡಿ ಗ್ರಾಮಸ್ಥರಲ್ಲಿ ಎಲ್ಲ ವಿನಂತಿ.
ಮಾದಾಪುರದೊಡ್ಡಿ ಕಲಾವಿದರು ಅಭಿನಯಿಸಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆರೈಸಿ.
ಬಿಸಿಲಾದರೇನು ಮಳೆಯಾದರೆ ಹೂಡು ಜಾಡು ಅಂತು ಪ್ರಾಣ ತಂತು ಹೂನಗೆ.
ರವಿ ಭೂಮಿಗೆ.
ಸುಖವ ಕಂಡೆನು ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆ. ಚೆಲುವಯ್ಯ ಚೆಲುವಯ್ಯ ಚೆಲುವಯ್ಯ, ಏನು ಹಾಡಿದರು.